ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಆ ಪರಮಾತ್ಮನ ಆಣಿ.
ಇಂಡಿಕ ಕಾರ ಆರು ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ. ಇಂಡಿಕ ಕಾರ
ಆರು ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಹೇ ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನ ಆಣಿ. ಇಂಡಿಕ ಕಾರ, ಸ್ವಿಫ್ಟ್ ಡಿಸೈರ್ ಕಾರ,
ಆರು ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ.
ಇಂಡಿಕ ಕಾರ ಆರು ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ.
ನಿನ್ನ ಮಗಳ ಮಹಾರಾಣಿ. ಅಳಿಯ ಬರಿಬಾದ ದುಡಿಲಕ ಬರೋದು ಬುದ್ಧಿಲ್ಲ ಈ ಕುಲ್ಲಿ. ಅಳಿಯ ಬರಿಬಾದ ದುಡಿಲಕ ಬರುದಿಲ್ಲ ಬುದ್ಧಿಲ್ಲ ಈ ಕುಲ್ಲಿ. ನಿನ್ನ ಮಗಳರ ಚಂದಾಗಿ ಇಡತಲ
ಹೋಗಿ ಹೋಗ್ಯಾಳ ಮಲ್ಲಿ.
ಮಾವ ಅನದ ಕಬರ ಎಲ್ಲದ ಕೊಡಿತಾನೋ ಎನ್ನಿ. ಮಾವ ಅನದ ಕಬರ ಎಲ್ಲದ ಕೊಡಿತಾನೋ ಎನ್ನಿ. ನಿನಗ ಹ್ಯಾಂಗ ಕೊಡಲು ಹೇಳ ಅಳಿಯ ನನ್ನ ಮಗಳ ರಗೀನಿ.
ಇಂಡಿಕ ಕಾರ ಆರು ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ. ಇಂಡಿಕ ಕಾರ ಆರು ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಏ ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನ ಆಣಿ.
ಇಂಡಿಕ ಕಾರ ಆರು ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ.
ಇಲ್ಡಿಗ ಕಾರ ಆರು ಮೊದಲ ಬೆಳ್ಳಿ.
ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ.
ಯಪ್ಪ.
ಹೇಳವ್ವ.
ಮಾತಾಡ್ತಿಲ್ಲ?
ಮಾತಾಡ್ತೀನಿ ಹೇಳವ್ವ. ನಿಮ್ಮದೆಲ್ಲ ನೋಡಿ ಸಾಕಾಗೈತ್, ನಡಿ ನಿಮ್ಮ ಅವನ ಮನಿಗೆ ನಡಿ.
ಯಪ್ಪ, ಈ ಗಿಣಿಗೆ ಯಾರಾದ್ರೂ ಕಣ್ಣು ಹಾಕಿದ್ರ ಗಿಡದಿಂದ ಗಿಡಕ್ಕ ಹಾರ್ಸೋದು ನನಗೆ ಗೊತ್ತೈತಿಯಪ್ಪ, ನೀ ಏನ್ ತಲೆ ಕೆಡಿಸ್ಕೋಬೇಡ.
ಗಿಡಗನ್ ಹಾರಸ್ತೋ ಏನು ಗಿಡಗನ್ ಹಿಡ್ಕೊಂಡ್ ನೀನು ಹಾರ್ತೀವೋ ಯಾರಿಗ್ ಗೊತ್ತೈತೆ ಯವ್ವ, ನಡಿ ಸುಮ್ಮ.
ಅಲ್ಲ.
ಡೇಂಜರ್ ಭಾಳ ಅದ.
ಏನ ಮಾತಾಡಿದ್ರು ನಮ್ಮಪ್ಪ ಡೌಟ್ ಪಡ್ತಾನ. ಇಷ್ಟು ಮಾತಾಡೋ ಮಗ ಈ ಪುಸ್ತಕದಾಗ ಕವಿ ಇವನ ಮದ್ವೆ ಮಾಡ್ಕೋಬೇಕಂತ ಬರ್ದಿತ್ತಂದ್ರ ಇವಾರ ಏನ್ ಮಾಡ್ತಾನೆ ಹೇಳ್ರಿ? ಇವನ ಮದ್ವೆ ಆಗ್ಬೇಕಿಲ್ಲ.
ಅದ ದೈವ ಬಲ, ಮುಂದೆ ನೋಡೋಲ್ಲ ಇನ್ನ ಐತೆ.
ಅದ್ರಾಗ ಏನ್ ಮಾಡ್ದ ನೋಡ್ರಿ, ಈ ತುಪ್ಪ ತಂದ್ ಶೆಟ್ಟಿಗೆ ಡೌಟ ಬಾಳ್ ನೋಡಿರ್ತಾನ ಮಗದಿನ ಮಗ ಮ್ಯಾಲ.
ಆ?
ಡೌಟ್ ಮಗಳ ಮ್ಯಾಲ ಅಲ್ಲೋ ಮಗನ, ನಿನ್ನ ಮ್ಯಾಲ. ಎಲ್ಲಿ ನನ್ನ ಮಗಳನ್ನ ಹಾರ್ಸ್ಕೊಂಡ್ ಹೋಗಿ ಅಂತ ಹೇಳಿ ನನಗೆ ಡೇಂಜರ್.
ಇವ ಆ ಶಕ್ತಿ ಇವನಲ್ಲಿಲ್ಲ. ಎಲ್ಲಿ ಬಾ ಅಂದು ಮಾತಾಡ ಅಂತ ಹೇಳಿ ನೋಡು.
ಏನಿಲ್ಲ, ಅವು ಬಾಳ್ ಕೆಟ್ಟ ಡೇಂಜರ್ ಅದ, ನಾವು ಹಂಗ ಹಗರ್ ತಿಳ್ಕೊಬೇಡ.
ಪಾಪ.
ಸಡ್ಲ್ ಬಿಟ್ಟಿ ಓದ ಬಿಡ್ತಾನ.
ಪಾಪ.
ಹೇಳವು.
I love you.
ಆಯ್ತು.
Love you papa, papa, I love you papa, papa, I love you. ನೂರು ಸಾರಿ ಹೇಳಿದರೇನ ಆಸೆ ತೀರಲ್ಲ, ಲಕ್ಷ ಕೋಟಿ ಆಡಿದರೇನ ಪದವಿ ಮುಗಿಯಲ್ಲ. ಅಪ್ಪ, I love you. ಅಪ್ಪ, ಅಪ್ಪ, I love. ಮಾಮ.
ಹಲೋ.
ಟಾಟಾ.
ಬಾಯ್ ಬಾಯ್.
ಮಾಮ ಮಾಮ ಚಂದ ಮಾಮ, ಚಂದವಳ್ಳಿ ಹೆಣ್ಣು ನಾನು, ಚಂದವೇನು ನಿನಗೆ ನಾನು.
ಚಂದ ಮಾಮ.
ಮಾಮ ಮಾಮ ಚಂದ ಮಾಮ, ಚಂದವಳ್ಳಿ ಹೆಣ್ಣು ನಾನು, ಚಂದ.
ಏ ತಡಿ ತಡಿ ಸಿಂಗಾರಿ, ಏ ತಡಿ ತಡಿ ಸಿಂಗಾರಿ, ಇಷ್ಟ ಕೌನ್ಸ್ ಮಾಡಿ ಹೊಗಳಾಕತ್ತಿದಿ.